ಅಲ್ಲ, ಜರ್ಸಿ ಆಕಳುಗಳಲ್ಲ, ದಿನನಿತ್ಯದೊಳಗ ಗೋಪೂಜೆಯನ್ನು ಮಾಡ್ತಾರೆ ನಮ್ಮ ಅಪ್ಪಾಜಿ. ಯಾವ ಮಾಣಿಕನಾಥನ ಪೂಜೆ ಆದ ನಂತರ ಎರಡನೇ ಪೂಜೆ ಯಾವುದು ಅಂತ ಕೇಳಿದ್ರೆ ಗೋಮಾತೆ ಪೂಜೆನೇ. ಇವತ್ತು ನಮ್ಮ ಆಶ್ರಮಕ್ಕೂ ಒಂದು ತುಕ್ಕಡಿ ಹೊಲ ಇಲ್ಲ, ಏನೇನು ಇಲ್ಲ ಅಂತ ಕೇಳಿದ್ರೆ ಇವತ್ತು ನಮ್ಮ ಆಶ್ರಮ ಇಡೀ ಬೀದರ್ ಜಿಲ್ಲೆ ಅಲ್ಲ, ಕಲಬುರಗಿ ಜಿಲ್ಲೆ ಅಲ್ಲ, ಕರ್ನಾಟಕದೊಳಗೆ ಇಟ್ಟು ಎತ್ತರ ಸ್ಥಾನಕ್ಕೆ ಬೆಳಿಲಿಕ್ಕೆ ಕಾರಣ ಏನಂತ ಕೇಳಿದ್ರೆ ಆ ಗೋಮಾತೆ ಪೂಜೆ ಮಾಡಿದ ಫಲವೇ ಇವತ್ತಿನ ದಿವಸ. ದಿನ ಬೆಳಗಾದ್ರೆ 1000 ಜನ ಪ್ರಸಾದ ಮಾಡ್ತಾರೆ. ಎಲ್ಲಿದು ಬರ್ತದೋ ಗೊತ್ತಿಲ್ಲ. ನೂರ್ ನೂರು ಎಕರೆ ಆಸ್ತಿ ಇದ್ದ ಸ್ವಾಮಿಗಳು ಮಾಡದೇ ಇದ್ದ ಕೆಲಸ ನಮ್ಮ ಅಪ್ಪಾಜಿ ಮಾಡ್ತಾ ಇದ್ದಾರೆ ಅಂತ ಕೇಳಿದ್ರೆ ಅದು ಗೋಮಾತೆ ಪೂಜೆ ಮಾಡಿದ ಫಲ. ಅದು ಗೋಮಾತೆ ಪೂಜೆ ಮಾಡಿದ ಫಲ. ಅಂಥ ಶಕ್ತಿ ಅದು ಗೋಮಾತೆ ಒಳಗೆ, ಅಂಥ ಅದ್ಭುತವಾಗಿರ್ತಕ್ಕಂಥದ್ದು. ಅದಕ್ಕೆ ಸಾಮಾನ್ಯವಾಗಿರುವಂಥದ್ದಲ್ಲ. ನಮ್ಮಲ್ಲಿ ಆಕಳುಗಳು ಎಂಥವು ಅಂತ ಕೇಳಿದ್ರೆ 400 ಆಕಳು ಇದ್ರೆ ಇವ್ರ ಬಳಿ ಕಂಡಬಟ್ಟೆ ಹೈನ್ ಇದ್ದಿರ್ಬೇಕು, ಹಾಲು ಇದ್ದಿರ್ಬೇಕಂತ ನೀವು ತಿಳಿದಿರಿ. 400 ಆಕಳದಾಗ ಕೊಡೋದೇ ಒಂದು 15-20 ಆಕಳ. ಸ್ವಲ್ಪ ಮಾತಾಡ್ಬೇಡ್ರಣ. 15-20 ಉಳಿದಿವಿ ಎಂಥವ ಆಕಳ ಅಂತ ಕೇಳಿದ್ರೆ ಆಕಳ ಹಾಲು ಕೊಡೋದು ಬಿಟ್ಟು ಬಳಕ, ಆಕಳು ಒದ್ದ ಬಳಕ ಕಟಗರಿಗೆ ಮಾರ್ಲಿಕ್ಕೆ ಕೊಡುವಂಥ ಸಂದರ್ಭದಲ್ಲಿ ನಮ್ಮ ಅಪ್ಪಾಜಿಯವರಪ್ಪ ಆ ಆ ಆ ಕಟಗರಿಗೆ ಏನು ನಿನಗೆ ರೊಕ್ಕ ಕೊಡ್ತಾರ ಅದು ನಾ ಕೊಡ್ತೀನಿ, ಆ ಆಕಳು ಇರೋ ತನಕ ನಾ ಜೋಪಾನ ಮಾಡ್ತೀನಿ, ನಾ ಸಾಕ್ತೀನಿ, ಸಲುತ್ತೀನಿ ಅಂತ ತಿಳಿದು ಕಟಗರಿಗೆ ಮಾರುವಂಥ ಆಕಳುಗಳನ್ನು ತಂದು ಜೋಪಾನ ಮಾಡ್ತಕ್ಕಂಥ ಹೃದಯವಂತ ನಮ್ಮ ಅಪ್ಪಾಜಿಯವರು. ನಿಜವಾಗ್ಲೂ ಖಟಕರು ಯಾರು? ಸ್ವಲ್ಪ ವಿಚಾರ ಮಾಡಿ. ನಿಜವಾಗ್ಲೂ ಖಟಕರು ಯಾರಂತ ಕೇಳಿದ್ರೆ ಆ ಆಕಳು ತಗೊಂಡು ಹೋಗಿ ಕಡ್ಯಾವ ಖಟಕಲ್ಲ, ಆಕಳು ತಗೊಂಡು ಹೋಗಿ ಕಡ್ಯಾವ ಖಟಕಲ್ಲ. ಯಾರು ಖಟಕರಂತ ಕೇಳಿದ್ರ ಯಾವ ಸಣ್ಣಾಗಿನಿಂದ ಅದು ಹಾಲು ಕುಡೋ ತನಕ ಅದರ ಹಾಲು ಉಂಡು ಅದರ ಕರುಗಳನ್ನ ನಿನಗ ಕೊಟ್ಟು ಎಲ್ಲವನ್ನ ತ್ಯಾಗ ಮಾಡಿರ್ತಕ್ಕಂಥ ಆಕಳ ಹಾಲು ಕುಡೋದು ಬಿಟ್ಟು ಬಳಕ ಅವ ಏನು ಕಟಗಗ ಮಾರ್ತಾನ. ಅವಾಗ ಆಕಳ ಅಂತದಂತ, ನಾ ಏನ್ ಅನ್ಯಾಯ ಮಾಡೀನೋ ನಿನಗ, ನಾ ಏನ್ ಅನ್ಯಾಯ ಮಾಡೀನಿ, ನನ್ನ ಹಾಲು ಕುಡಿದಿದಿ, ನನ್ನ ಮಕ್ಕಳಿಗೆ ತಗೊಂಡು ಒಕ್ಕಲ್ತನ ಮಾಡಿದಿ, ನನಗೆ ಮುಪ್ಪಿನ ಅವಸ್ಥೆ ಬಂದಲ್ಲ, ಈ ಸಮಯದೊಳಗೆ ಕಟಗಗೂ ಕುಡ್ತೀಯಲ್ಲ, ಅವ ನಿಜವಾದ ಕಟಕಲ್ಲ, ನನ್ನ ಹಾಲು ಉಂಡು ನನಗೆ ನೀ ತಿರುಗಿ ನಿಂತಿದೆಯಲ್ಲ, ನಿನ್ನಂತಹ ಕಟಕೆ ಜಗತ್ತಿನೊಳಗೆ ಯಾರೂ ಇಲ್ಲ ಅಂತದಂತ ಆಕಳ. ಕಟಕ ಆ ಆಕಳು ತಗೊಂಡು ಹೋಗವತ್ನಾಗ ಒಂದು ಸಲ ಈ ಆಕಳು ಮಾರದವನು ಮನಿ ತನ್ನ ಮಕ್ಕಳಿಗೆ ನೋಡಿ ಕಣ್ಣ ನೀರು ಹಾಕುತು ಅಂತ ಕೇಳಿದ್ರೆ ಇವನಿಗೆ ಮುಂದಿನ ಜನ್ಮ ಅಲ್ಲ, ಈಗಿನ ಜನ್ಮದಾಗೆ ತುತ್ತು ಅನ್ನ ಸಿಗ್ಲಾರ್ದಂಗೆ ಆಗ್ತದೆ. ಅದಕ್ಕೆ ನಿಜವಾಗಲೂ ಗೋಮಾತೆ ಸರ್ವಶ್ರೇಷ್ಠಳು. ಅವಳ ಪೂಜೆ ಪುನಸ್ಕಾರವನ್ನು ಮಾಡ್ಬೇಕಾಗಿತ್ತಂತ ಕೇಳಿದ್ರೆ, ಈಗ ಹೊಸ ಮನಿಯದು ಶಾಂತಿ ಮಾಡ್ಬೇಕಾಗಿತ್ತಂತ ಕೇಳಿದ್ರೆ ಮೊದಲು ಆಕಳಿಗೆ ಕಳಿಸ್ಕೊಡ್ತಾರೆ. ಯಾಕೆ ಕಳಿಸ್ಕೊಡ್ತಾರೆ ಇವ? ಆಕಳಿಗೆ ಕಳಿಸಿ ಯಾಕೆ ಕೊಡ್ತಾರೆ? ಯಾಕಂತ ಕೇಳಿದ್ರೆ ಹೊಸ ಮನೆ ಶಾಂತಿ ಮಾಡ್ಬೇಕಾದ್ರೆ ವಾಸ್ತು ಶಾಂತಿ ಅಂತ ಇರ್ತದೆ. ವಾಸ್ತು ವಾಸ್ತು ಅಂದ್ರೆ ದೇವ್ರಲ್ಲ, ಅದು ರಕ್ಕಸ ರಾಕ್ಷಸ. ಅದಕ್ಕ ಒಳಗೆ ಆಕಳು ಹೋಗಿ ಬತ್ತು ಅಂತ ಕೇಳಿದ್ರೆ 33 ಕೋಟಿ ದೇವತೆಗಳು ಆ ಗೋಮಾತೆಯಲ್ಲಿ ಯಾವ ಅನ್ನತಕ್ಕಂಥ ಒಂದು ಉದ್ದೇಶ ಇಟ್ಟುಕೊಂಡು ಆಕಳಿಗೆ ಕಳಿಸ್ಕೊಡ್ತಾರೆ. ಅದು ಸುರಕ್ಷಿತ ಹೊರಗೆ ಬತ್ತು ಅಂದ್ರೆ ಮತ್ತ ಸಂಶಯನೇ ಅವ್ರಿಗೆ, ಆಕಳದ ಅದಕ್ಕೇನು ತಿಳಿಯಂಗಿಲ್ಲ. ಆಮೇಲೆ ಯಾರಿಗೆ ಕಳಿಸ್ಕೊಡ್ತಾರಂದ್ರೆ ಸ್ವಾಮಿಗೆ ಹಚ್ಕೊಡ್ತಾರೆ. ಸ್ವಾಮಿ ಇವ ಸ್ವಾಮಿ ಹೋಗಿ ಎಲ್ಲ ಕಡೆ ತಿರ್ಗಾಡಿ ಬಂದಂದ್ರೆ ಹಾ ಸ್ವಾಮಿಗೆ ಏನೂ ಆಗಲ್ಲ ಅಂದ್ರೆ ನಮಗನು ಏನೂ ಆಗಲ್ಲತ್ತೆ ಹೋಗ್ತಾರೆ ಮನಿಗೆ. ಒಮ್ಮ ಆಕಳಿ ತಿರ್ಗಾಡಿ ಬತ್ತು, ಒಮ್ಮ ಸ್ವಾಮಿ ಒಳಗೆ ಹೋಗಿ ಬಂದತಿ ಕೇಳಿದ್ರೆ ಒಂದು ಒಂದು ವಾಸ್ತು ಅಲ್ಲ, ಸಾವಿರ ವಾಸ್ತುಗಳನ್ನ ಮೆಟ್ಟಿ ನಿಲ್ತಕ್ಕಂಥ ಶಕ್ತಿ ಆಕಳ ಪಾದದೊಳಗೆ, ಜಂಗಮನ ಪಾದದೊಳಗೆ ಇದ್ದಿರ್ತಕ್ಕಂಥದ್ದು. ಅದಕ್ಕ ನಮ್ಮ ಅಪ್ಪಾಜಿ ಯಾವತ್ತು ಹೇಳ್ಕೊತ ಬಂತಾರೆ, ಒಂದು ಆಕಳ ಸಾಕ್ರಿ, ಒಂದು ಆಕಳ ಸಾಕ್ರಿ ಅಂತ ಕೇಳುದು. ಅದಕ್ಕ ಅಂತ ಆಕಳದ ಸೆಗಣಿ ಸೆಗಣಿ ಹಿಂಗ ಬಳೆ ಹೊತ್ನಾಗ ಬೆಳೆದಿರಿ ಬೆಳೆದಿರಿ. ನಮ್ಮ ತಾಯಿದೇರಿ ವಯಸ್ಸಾದ ತಾಯಿದೇರು ಬೆಳೆದಾರ, ಸತ್ಯವಾಗಿ ಹೇಳ್ತೀನಿ, ನನ್ನ ತಾಯಿದೇರು ಬೆಳೆದಾರ. ಈಗಿದ್ದ ಹೆಣ್ಮಕ್ಳಿಗೆ ಅದು ನೋಡಿದ್ರೆ ಮೂಗು ಮುಚ್ಕೊಂಡು ಹೋಗ್ತಾರ, ಮುಂದಕ್ಕೆ ಹೋಗೋದ್ರದಾಗ ರೋಗ ಸೇರ್ತಾವ ಇವಕ್ಕ. ಅದಕ್ಕ ಯಾವ ಹೆಣ್ಮಗಳು
ಸಂಪರ್ಕ ಗೌಡ್ರ ಯಾರ ಗೌಡ್ರ
ಹೆಣ್ಮಗಳು ಹಿಂಗ ಸೆಗಣಿ ಬೆಳಿತಿದ್ಳು, ಚಿಂತಾಕ ಇಟ್ಕೊಂಡಿದ್ರು. ಕಿವ್ಯಾಗ ಇರ್ತದೇನು ಮೂಗನಾಗ ಇರ್ತದೆ ಚಿಂತಾಕ್ರಿ? ಇಟ್ಕೊಂಡಿದ್ರೆ ಗೊತ್ತದಿಲ್ಲ, ಚಿಂತಾಕಿ ಅಂತಾರ ಅದಕ್ಕೆ. ಚಿಂತಾಕಿ ಕಿವ್ಯಾಗ ಇಟ್ಕೋತಾರ ಅದಕ್ಕೆ. ಚಿಂತಾಕಿ ಅಂದ್ರೆ ಕಿವ್ಯಾಗ ಇಟ್ಕೋತಾರ. ಏನು ಮೂಗನಾಗ ಇಟ್ಕೊಳ್ಳೋ ಬ್ಯಾರೆ ಮೂಗುತಿ ಅಂತ ಇರ್ತಾವ ಮೂಗುತಿ. ಈ ಭಾಳ ಚಂದ ಪ್ಯಾಷನ್ ಬಂದದ. ಮೊದಲ ಒಂದೇ ಕಡೆ ಚುಚ್ಚಿ ಒಂದೇ ಕಡೆ ಇಟ್ಕೋತಿದ್ರು. ಕೆಲವೊಂದು ದಿನ ಒಂದೇ ಕಡೆ ಇಟ್ಕೋತಿದ್ರು ತಾಯಂದ್ರು. ಒಂದು ಥೋಡೆ ದಿನ ಏನಾಯ್ತು, ಎರಡು ಕಡೆ ಚುಚ್ಚಿ ಎರಡು ಕಡೆ ಇಟ್ಕೊಳಕ್ ಶುರು ಮಾಡಿದ್ರು ಮೂಗುನಾಗ. ಅದನ್ನು ಇಟ್ಕೊಳ್ಳಲಿಕ್ಕೆ ಎರಡು ಕಡೆ ಇಟ್ಕೊಂಡ್ರು ಏನಿದೆ. ಈಗ ಈಗ ಮುಂದೆ ಮುಂದೆ ಏನಾಗ್ಯದ ಅಂತ ಕೇಳಿದ್ರೆ ಈ ಕಡೆನೂ ಈ ಕಡೆನೂ ಚುಚ್ಚೋದಿಲ್ಲ, ನಡಬರ್ಕೆ ಚುಚ್ಚೋದಂತ. ನಡಬರ್ಕೆ ಚುಚ್ಚೋದು.
ಊರನ ಹಾಕಿರ.
ನಡಬರ್ಕೆ ಚುಚ್ಚೋದು. ಅಕಸ್ಮಾತ್ ಈ ಸುಂಬುಳು ಗಿಂಬುಳು ಬತ್ತಂದ್ರೆ ಹ್ಯಾಂಗ ಮಾಡೋದು? ಎಲ್ಲಿಗೆ ಬಂದು ಹಣದ ನಮ್ಮ ಪರಿಸ್ಥಿತಿ? ಕಿವ್ಯಾಗಿತ್ತು ಚಿಂತಕಿ. ಆಕೆ ಚಿಂತಕಿ ಇಟ್ಕೊಂಡು ಹಿಂಗ್ ಕಸ ಗುಡ್ಸೋ ಹೊತ್ನಾಗ ಒಬ್ಬ ಹೆಣ್ಮಗಳು ಬಂದು ಹೇಳಿದಳಂತ, ವಯಸ್ಸಾದ ಮುದುಕಿ, ಚಿಂತಾಕ ಇಟ್ಟುಕೊಂಡು ಚಿಪ್ಪಾಕಿ ಬಳಿವಾಕೆ ಚಿಂತೆ ಇಲ್ಲೇನ ನಿನಗೊತ್ತು, ಚಿಂತೆ ಇಲ್ಲೇನ ನಿನಗಿಟ್ಟು ನಿನ್ನ ಗಂಡ ಅಲ್ಲೊಬ್ಬಳ ಕೂಡ ನಗುತ್ತಿದ್ದ, ಅಲ್ಲೊಬ್ಬಳ ಕೂಡ ನಗುತ್ತಿದ್ದ. ಇದೇನು ಸಣ್ಣ ಮಾತು ಅಂತೀರಿ ನೀವು? ಮನೆಗೆ ಬೆಂಕಿ ಹಚ್ಚ ಮಾತದ, ಮನೆಗೆ ಬೆಂಕಿ ಹಚ್ಚೋದು. ಏ ಹುಚ್ಚಿ, ಚಿಂತಾ ಕುಟ್ಕೊಂಡಿದಿ, ಈಗ ಚಿಪಾಟಿ ಬಳ್ಳಿಗತ್ತಿದಿ, ನಿನಗೆ ಒಟ್ಟ ನಿನ್ನ ಗಂಡನ ಚಿಂತಿನೇ ಇಲ್ಲೇನು? ಅಲ್ಲಿ ನಿನ್ನ ಗಂಡ ಒಬ್ಬಕ್ಕಿ ಸಂಗಟ ನಕ್ಕೋತ ನಕ್ಕೋತ ಮಾತಾಡಕತ್ತಾನ, ನಕ್ಕೋತ ನಕ್ಕೋತ ಮಾತಾಡಕತ್ತಾನ ಅಂದಾಗ ಆಕಿ ಹಂಗೆ ಅಲ್ಲೇ ಬಾರಿಗೆ ಬಿಟ್ಟು ಓಡ್ಕೋತ ಹೋಗ್ಬೇಕಾಗಿತ್ತು, ಓಡ್ಕೋತ ಹೋಗ್ಬೇಕಾಗಿತ್ತು. ತಿಳುವಳಿಕಿದ್ದ, ನಿಮ್ಮಂತ ತಿಳುವಳಿಕಿದ್ದ ತಾಯಿ ಆಕಿ, ನಿಮ್ಮಂಗ ಜಾಣಿ ಇದ್ದ ಆ ಹೆಣ್ಮಗಳು ಆಕಿ ಹೇಳ್ತಾಳ ಭಾಳ ಚಂದ, ನಕ್ಕರ ನಗಲೇಳ ನಗೆ ಮುಗದ ಖ್ಯಾದಿಗೆ. ಎಷ್ಟು ಚಂದ ಹೇಳ್ತಾರೆ ಜಾನಪದ ಸಾಹಿತ್ಯದೊಳಗೆ. ನಕ್ಕರ ನಗಲೇಳ ನಗೆ ಮೊಗದ ಖ್ಯಾದಿಗೆ, ನಾ ಮುಡಿದ ಬಿಟ್ಟ ಪರಿಮಳದ ಹೂವು ಅವಳೊಂದು ಘಳಿಗೆ ಮುಡಿಯಲಿ ಅಂತ ತಿಳಿದು ಹೇಳಿದರು. ಇದು ನಿಜವಾಗಿರ್ತಕ್ಕಂಥ ಮನಿ ಉಳಿಸುವಂತ ಮಾತ. ಈಕೆ ಜಗಳ ಹಚ್ಚಕ್ ಬಂದಾಳ ಅನ್ನೋದು ಆಕಿ ಗೊತ್ತೇ ಇತ್ತು. ಆಕಿನ ಮಾರಿ ಮೇಲೆ ಹೊಡೆದಂಗೆ ಹೇಳಿದಳು ಈಕಿ, ನಕ್ಕರ ನಗಲೇಳ ನಗೆ ಮೊಗದ ಖ್ಯಾದಿಗಿ, ನಾ ಮುಡಿದ ಬಿಟ್ಟ ಪರಿಮಳದ ಹೂವು. ಅವ ಏನು ನನ್ನ ಗಂಡನ ಏನ, ನಾ ಮುಡಿದ ಬಿಟ್ಟ ಪರಿಮಳದ ಹೂ ಅವಳೊಂದು ಗಳಿಗೆ ಮುಡಿಯಲಿ ಅಂತ ತಿಳಿದು ಹೇಳಿದ್ರು. ಗಂಡ ಹೆಂಡತಿ ಪ್ರೀತಿಯಿಂದ ಇದ್ರು. ಆ ಮುದುಕಿ ಮಾತು ಕೇಳಿ ಬರ್ಲಿ ಅವ ಮನೆಗೆ. ಆಕಿಂದು ನಿಂದು ಏನದ ಮಾತ? ಆಕಿನ ಸಂಗಟ ನೀ ಏನು ಮಾತಾಡ್ದಿ? ಆಕಿಗೆ ಎಷ್ಟು ರೊಕ್ಕ ಕೊಟ್ಟಿ? ಈ ರೀತಿಯಾಗಿತ್ತಂದ್ರೆ ಸಂಸಾರ ನಡೀತದ. ಅದಕ್ಕ ಚಾಡಿ ಹೇಳುವ ಮಂದಿ ಜಗದಿ ತುಂಬ್ಯಾರ.